ನಮಸ್ಕಾರಮ್ಮ.
ನಮಸ್ಕಾರ.
ತಮ್ಮ ಹೆಸರು? ಜ ಮಾದಿಹಳ್ಳಿಯವರು, ಬೆಂಗ್ ಬೆಂಗಳೂರು
ಜಯಲಕ್ಷ್ಮಿ ಸಂಪತ್ ಅಯ್ಯಂಗಾರ್. ಮಾದೇಹಳ್ಳಿ ಇರೋದು, ಅಂದರೆ ಮಾದೇಹಳ್ಳಿ ನಮ್ಮದು ಯಜಮಾನ ಊರು, ನಾವು ಇರೋದು ವಾಸ ಬೆಂಗಳೂರು.
ಬೆಂಗಳೂರಲ್ಲಿ ವಾಸವಾಗಿದ್ದೀರಿ.
ಹೌದು
ನೀವು ನಮ್ಮನ್ನು ನೋಡಿ ಯೂಟ್ಯೂಬ್ ಅಮ್ಮ ನಿಮ್ಮ ಕಾರ್ಯಕ್ರಮ ನೋಡಿದ್ದೀನಿ ಅಂತ ಹೇಳಿದ್ದೀರಿ.
ಹೌದೌದು, ತುಂಬ ಮೆಚ್ಚುಗೆ ಆಗಿದೆ, ತುಂಬ ಖುಷಿ ಆಗುತ್ತೆ.
ಹ್ಯಾಗೆ ತುಂಬ ಖುಷಿಯಾಗಿದೆ.
ಹೌದು, ಯಾಕೆ ನಮ್ಮ ಅಯ್ಯಂಗಾರದೆಲ್ಲ ನೀವು ಹೇಳ್ತಾ ಇದ್ದೀರಿ, ಭಾಳ ಖುಷಿ ಆಗ್ತಾ ಇದೆ.
ಹಾಕೊಳ್ಳಿ ಹಾಕೊಳ್ಳಿ.
ಹೌದು
ನೀವು ನಮ್ಮನ್ನು ಕರೆದು ಮಮ್ಮ ನಿಮ್ಮ ಚಾನಲಲ್ಲಿ ಯೂಟ್ಯೂಬ್ ಮಮ್ಮ ಚಾನಲ್ ನಿಮ್ಮ ಕಾರ್ಯಕ್ರಮ ನೋಡಿದ್ದೀನಿ ಅಂತ ಹೇಳಿದ್ದಕ್ಕೆ ಭಾಳ ಸಂತೋಷ.
ಹಾಂ ಹೌದು, ಹೌದು, ಖಂಡಿತ ಹೌದು.
ನಮ್ಮ ಯೂಟ್ಯೂಬ್ ಪ್ರಿಯ ವೀಕ್ಷಕರಿರ್ತಾರೆ, ಅವ್ರಿಗೇನು ಹೇಳ್ತೀರಿ?
ಇಲ್ಲ, ತುಂಬ ಹೆಮ್ಮೆ ನಮಗೆ ನಮ್ಮ ಅಯ್ಯಂಗಾರದ್ದು. ನೀವು ಪ್ರತಿಯೊಂದನ್ನು ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀರಾ, ಯಾವ ದೇವರು ಯಾವ ಹೆಂಗೆ ಹೆಂಗಿದೆ, ಜಾತ್ರೆ ಅಂದರೆ ಹೆಂಗೆ, ರಥೋತ್ಸವ ಅಂದರೆ ಹೆಂಗೆ, ಪ್ರತಿಯೊಂದು ವಿವರಣೆ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಮನದಟ್ಟು ಮಾಡ್ತಾ ಇದ್ದೀರಾ. ಅದು ಭಾಳ ಹೆಮ್ಮೆ ವಿಷಯ, ತುಂಬ ಖುಷಿ ಆಗುತ್ತೆ.
ನಾವು ಮಾತು ನಾವು ಮಾತಾಡ್ತಕ್ಕಂಥ ಭಾಷೆ ಕನ್ನಡ ಇದೆಯಲ್ಲ, ಅದು ಮಂಗಳೂರಿನವರು.
ಹಾಂ, ನಾನು ಆ್ಯಕ್ಚುಲಿ ನಾನು ಮಂಗಳೂರಿನವಳು. ಮಂಗಳೂರು ಇವರ ಕೈ ಹಿಡಿದು ಇಪ್ಪತ್ತಾರು ವರ್ಷ ಆಯಿತು.
ಓಕೆ ಓಕೆ ಅಮ್ಮ, ಓಕೆ ಅಮ್ಮಮ್ಮ.
ಹೌದೌದು
ಮಾಸ್ಕ್ ಮಾಸ್ಕ್ ಹಾಂ ಹಾಂ.
ಹಾಂ,
ನಮಸ್ಕಾರ ಮಾಮ.
ನಮಸ್ಕಾರ ಮಾಮ.
ಮಾದಿಹಳ್ಳಿ ಜನಾರ್ದ ಅಯ್ಯಂಗಾರ್, ಭದ್ರಾವತಿ ಜನಾರ್ದ ಅಯ್ಯಂಗಾರ್ ಅಂತೆಲ್ಲ ಕೀರ್ತಿಯಾಗಿದೆ.
ಹೌದು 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 ಹೌದು.
ನೀವು ಹೋದ ವರ್ಷ ಬಂದಾಗ ನಮ್ಮ ಜೊತೆ ಇಂಟರ್ವ್ಯೂ ಮಾಡಿ ಭಾಳ ಆನಂದ ಪಟ್ಟಿದ್ದೀರಿ.
ಹಾಂ ಹಾಂ ಹಾಂ
ಈಗ ಈ ಸನ್ನಿವೇಶದಲ್ಲಿ ನಾವು ಬಂದಿದ್ದೇವೆ.
ಹಾಂ.
ನೀವು ಏನು ಹೇಳಕ್ಕೆ ಬಯಸ್ತೀರಿ ನಮ್ಮ ಯೂಟ್ಯೂಬ್ ಪ್ರಿಯ ವೀಕ್ಷಕರಿಗೆ?
ಪ್ರಿಯ ವೀಕ್ಷಕರಿಗೆಲ್ಲ
ನಮ್ಮ ಕಾರ್ಯಕ್ರಮ ನೋಡಿದ್ದೀರಲ್ಲ ನೀವು?
ನೋಡಿದ್ದೀನಿ ನೋಡಿದ್ದೀನಿ ತುಂಬ ಚೆನ್ನಾಗಿ ಕವರ್ ಮಾಡ್ತಾ ಇದ್ದೀರಾ, ತುಂಬ ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ನಮಗೆ ಬಹಳ ಅನುಕೂಲ ಆಗ್ತಾ ಇದೆ.
ಹಾಂ ಹಾಂ
ಹೌದು, ಆ ವಿಷಯ ನಿಮಗೆ ಎಷ್ಟು ಧನ್ಯವಾದ ಹೇಳೋದು ಸಾಲದು.
ನಮ್ಮ ಈ ಕಾರ್ಯಕ್ರಮಗಳು ಕಾರಣಾಂತರಗಳಿಂದ ಬೇರೆ ಬೇರೆ ಊರಲ್ಲಿರೋರಿಗೆ ಬರೋಕ್ಕಾಗ್ತಾ ಇಲ್ಲ ಬರೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇದು ತುಂಬ ಉಪಯುಕ್ತವಾಗಿದೆ ನಮ್ಮೂರಿಂದು
ನಮ್ಮ ಬ್ರಾಹ್ಮಣ ಜಾತಿಗೆ ಭಾರಿ ಉಪಯುಕ್ತವಾಗಿದೆ.
ನಮ್ಮ ಅಯ್ಯಂಗಾರ್ಸಿಗೆ. ಜಗದೀಶ್ ಅವ್ರು ಬಂದರು, ಯಾಕೋ ಹೋದರು, ಅವ್ರನ್ನ ಕರೀಲ್ಲ ಬೈಲಳ್ಳಿ ಜಗದೀಶ್ ಅವ್ರನ್ನ.
ಹಾಂ ಕರಿ ಕರಿ. ಹಾಂ.
ಏ ಜಗದೀಶ, ಹಾಂ ಬನ್ನಿ.
ಹಾಸನ ಜಿಲ್ಲಾ ಮಾದಿಹಳ್ಳಿಯಲ್ಲಿ ಶ್ರೀ ಸೌಮ್ಯಕೇಶವ ಸ್ವಾಮಿಯವರ ಬ್ರಹ್ಮರಥೋತ್ಸವಕ್ಕೆ ನಮ್ಮ ವಾದ್ಯಾರ್ ಶ್ರೀನಿವಾಸ ಅಯ್ಯಂಗಾರ್ ಮತ್ತು ದಂಪತಿಗಳು ಎಲ್ಲರನ್ನೂ ಸ್ವಾಗತ ಮಾಡಿದ್ದಾರೆ. ನಾವು ಅವರ ಮನೆಗೆ ಬಂದಾಗ ಎಲ್ಲರಿಗೂ ಆತಿಥ್ಯವನ್ನು ಮಾಡಿ ಎಲ್ಲರಿಗೂ ನಗುನಗುತ್ತಾ ಮನೆಗೆ ಕರೆದು ಆ ಪ್ರೀತಿಯನ್ನು, ಆ ಎಲ್ಲರಿಗೂ ಆ ವಿಶ್ವಾಸವನ್ನು ತೋರಿಸಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸುತ್ತೇವೆ. ಮತ್ತು ನಮ್ಮ ಯೂಟ್ಯೂಬ್ ಪ್ರಿಯ ವೀಕ್ಷಕರಿಗೆ ಮತ್ತು ಭಕ್ತ ಬಾಂಧವರಿಗೆ ಎಲ್ಲರಿಗೂ ರಥೋತ್ಸವಕ್ಕೆ ಸ್ವಾಗತ ಸ್ವಾಗತ ಎಂದು ಅವರು ನಮಗೆ ಹೇಳಿದ್ದಾರೆ. ಆ ಮಾತನ್ನು ನಾವು ನಿಮಗೆ ಹೇಳಲು ಇಚ್ಛಿಸುತ್ತಿದ್ದೇವೆ. ಬನ್ನಿ, ಇನ್ನು ಕೆಲವೇ ಕ್ಷಣಗಳಲ್ಲಿ ರಥೋತ್ಸವ ನಡೀತದೆ, ಹೋಗಿ ಆನಂದಿಸೋಣ ಆನಂದಿಸೋಣ ಬನ್ನಿ. ಧನ್ಯವಾದಗಳು.
ಹಾಸನ ಜಿಲ್ಲೆ ಮಾದಿಹಳ್ಳಿ ವಾದ್ಯಾರ್ ಶ್ರೀನಿವಾಸ ಅಯ್ಯಂಗಾರ್ ಅವರ ಕುಟುಂಬ ಅವರು ಬ್ರಹ್ಮರಥೋತ್ಸವಕ್ಕೆ ಸ್ವಾಗತ ಮಾಡಿ, ಅವರು ನಮ್ಮನ್ನು ಅವರ ಮನೆಗೆ ಸ್ವಾಗತ ಮಾಡಿ ನಮಗೆ ಆತಿಥ್ಯ ಸ್ವೀಕಾರವನ್ನು ಮಾಡಿದ್ದಾರೆ. ಅವರಿಗೆ, ಅವರ ಕುಟುಂಬದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. YouTube Mama Hullikal ಧನ್ಯವಾದಗಳು.
ಭಗವಂತನಿಗೆ ಇಂದು ಬಂದಂತಹ ಹೂವನ್ನು ಸಮರ್ಪಣೆ ಮಾಡಲು ರಮೇಶ್ ಅವರು ಹೂವನ್ನು ಸರಿಯಾಗಿ ಇದೆಯೇ ಎಂದು ನೋಡಿ ಅದನ್ನು ಜೋಡಿಸಿ ಭಗವಂತನಿಗೆ ಸಮರ್ಪಿಸಲು ರೆಡಿಯಾಗಿದ್ದಾರೆ.
ಬನ್ನಿ ಬನ್ನಿ ಬನ್ನಿ. ಸ್ವಲ್ಪ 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 ಎಲ್ಲ ಈ ಕಡೆ ನೋಡಿ. ಎಲ್ಲ ದೇವ್ರ ದರ್ಶನಕ್ಕೆ, ಎಲ್ಲ ದೇವ್ರ ದರ್ಶನಕ್ಕೆ ಬಂದಿದ್ದಾರೆ, ಎಲ್ಲ ದೇವ್ರ ದರ್ಶನಕ್ಕೆ ಬಂದಿದ್ದಾರೆ. ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಮಾದಿಹಳ್ಳಿ ಶ್ರೀ ಲಕ್ಷ್ಮೀ ಸ್ವಾಮಿ, ಲಕ್ಷ್ಮೀ ಕೇಶವ ಸ್ವಾಮಿಯವರ ದರ್ಶನಕ್ಕೆ ಎಲ್ಲರೂ ಎಲ್ಲರೂ ಕ್ಯೂ ನಿಂತಿದ್ದಾರೆ. ಯಾವಾಗ ದೇವರ ದರ್ಶನವನ್ನು ಮಾಡ್ತೇವೆ, ಯಾವಾಗ ರಥೋತ್ಸವವನ್ನು ನೋಡ್ತೇವೆ ಎಂಬ ಆನಂದವಾಗಿ ಆನಂದವಾಗಿ ಕಾಯ್ತಾ ಇದ್ದಾರೆ ನೋಡಿ.
ಬನ್ನಿ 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 ಬನ್ನಿ, ಎಲ್ಲ ಬನ್ನಿ
ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ, ನಿಧಾನ ಬನ್ನಿ, ಆತ್ರ ಇಲ್ಲ, ಹತ್ತಿ ಹತ್ತಿ ನಿಧಾನ ಬನ್ನಿ.
ಮಾಮ.
ಆಯ್ತು ಆಯ್ತು ಹಂಗೆ ಕೇಳಿ ಮ್ಯಾಮ್, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಈ ಕಡೆ ನೋಡಿ, ಹಾಗೆ ನೋಡಿ ಹಾಗೆ ನೋಡಿ. ಎಲ್ಲ ಮಾದಿಹಳ್ಳಿ ಶ್ರೀ ಲಕ್ಷ್ಮಿ ಮಾದಿಹಳ್ಳಿ ಲಕ್ಷ್ಮೀ ಸೌಮ್ಯ ಕೇಶವ ಸ್ವಾಮಿಯವರ ದರ್ಶನಕ್ಕೆ ಎಲ್ಲರೂ ಬಂದಿದ್ದೀರಿ. ದರ್ಶನವನ್ನು ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಿ ನಿಮಗೆ ದೇವರು ಆಯುಸ್ಸು ಆರೋಗ್ಯ ಎಲ್ಲ ಕೊಡಲಿ ಅಂದ್ಬಿಟ್ಟು ನಾವು ಸಹ Youtube Mama Hullikal ಕಡೆಯಿಂದ ಪ್ರಾರ್ಥಿಸ್ತೇವಮ್ಮ. ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು. ಭಗವಂತನ ಸೇವೆ ಮಾಡಬೇಕು ಎಂದು ಮಾದಿಹಳ್ಳಿಯ ಶ್ರೀ ಲಕ್ಷ್ಮೀ ಸೌಮ್ಯ ಕೇಶವ ಸ್ವಾಮಿಯವರ ದರ್ಶನಕ್ಕೆ ಕಾಯುತ್ತಿದ್ದಾರೆ. ಅವರ ಆನಂದವನ್ನು ನೋಡಿ. ನೋಡಿ, ಭಗವಂತನನ್ನು ಯಾವಾಗ ನೋಡುತ್ತೇವೆ, ಭಗವಂತನನ್ನು ಯಾವಾಗ ನೋಡುತ್ತೇವೆ ಎಂದು ಕಾತರದಿಂದ ಕಾಯ್ತಾ ಇದ್ದಾರೆ. ಇಂಥ ಅದ್ಭುತ ಸನ್ನಿವೇಶ. ಬನ್ನಿ ಬನ್ನಿ, ಎಲ್ಲ ಬನ್ನಿ ಎಲ್ಲ ಬನ್ನಿ, ನಿಧಾನವಾಗಿ ಬನ್ನಿ, ಭಗವಂತನ ದರ್ಶನ ಮಾಡಿ ಬನ್ನಿ. ಇಂಥ ಸೇವೆ ಸಿಗುವುದೇ ಬಹಳ ಅಪರೂಪ. ನಾವು ಪ್ರತಿ ದಿವಸ ದೇವಸ್ಥಾನಕ್ಕೆ ಹೋಗುತ್ತೇವೆ, ಆದರೆ ರಥೋತ್ಸವದ ಟೈಮಿನಲ್ಲಿ ಆ ಭಗವಂತನನ್ನು ನೋಡುವುದೇ ಒಂದು ನಮ್ಮ ಸೌಭಾಗ್ಯ. ಬನ್ನಿ ಬನ್ನಿ, ಎಲ್ಲರಿಗೂ ಧನ್ಯವಾದ Youtube Mama Hullikal ಕಡೆಯಿಂದ. ಹಾಸನ ಜಿಲ್ಲೆ ಮಾದಿಹಳ್ಳಿ ಗ್ರಾಮದ ಬ್ರಹ್ಮರಥೋತ್ಸವದ ಸಮಯದಲ್ಲಿ ನಮ್ಮ ಅಷ್ಟ ಗ್ರಾಮದಲ್ಲೇ ಬಹಳ ಪ್ರಖ್ಯಾತಿಯಾಗಿರ್ತಕ್ಕಂಥ ಅಡಿಗೆ ಕಾಂಟ್ರಾಕ್ಟರ್ ವೆಂಕಟೇಶ ಅಯ್ಯಂಗಾರ್ ದಂಪತಿಗಳು ಮಾದಿಹಳ್ಳಿಯ ದೇವಸ್ಥಾನಕ್ಕೆ ದರ್ಶನ ಮಾಡಲು ಬಂದಿದ್ದಾರೆ. ಅವರಿಗೆ ಸ್ವಾಗತ ಸುಸ್ವಾಗತ.
Hi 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 okay.
ಭಕ್ತ ಮಹಾಶಯರೇ, ನೀವು ಭಗವಂತನಿಗೆ ನಿಮ್ಮ ಕೈಯಲಾದಂತಹ ತನು ಮನ ಧನವನ್ನು ಕೊಡಿ. ನೀವು ಕೊಟ್ಟು ಹೋಗಿ, ನಂತರ ನಿಮ್ಮ ಮಕ್ಕಳಿಗೆ ನಾವು ಕೊಡುತ್ತೇವೆ.
ಮಾಮ ಮಾಮ ನಮಸ್ಕಾರ ನಮಸ್ಕಾರ ಮಾಮ ನಮಸ್ಕಾರ ನಮಸ್ಕಾರ.
ಆ, ಇರ್ಲಿ, ಇದೇ ಮೂರು ಜನ ಈಗ ನೀವು ಮಾಡ್ತಾ ಇರೋದು ನಾವು ಮಾಡ್ತಾ ಇದೀವಿ
ಶುಭಾಶಯಗಳು ಎಲ್ಲರಿಗೂ, ಶುಭಾಶಯ ಎಲ್ಲರಿಗೂ, ಎಲ್ಲರಿಗೂ ಶುಭಾಶಯ. ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್. ಎಲ್ಲ ಮಾದಿಹಳ್ಳಿ ಶ್ರೀ ಲಕ್ಷ್ಮೀ ಸೌಮ್ಯ ಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಎಲ್ಲರೂ ಬಂದಿದ್ದಾರೆ. ತಮ್ಮ ಕೈಯಲ್ಲಾದಂತಹ ಗರುಡೋತ್ಸವದ ಹರಕೆ ಮಾಡಿಕೊಂಡು ಹಣವನ್ನು ಇಲ್ಲಿಗೆ ಸಲ್ಲಿಸುತ್ತಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಎಂದು YouTube Mama Hullikal ಕಡೆಯಿಂದ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಹಾಗೇರಿ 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 ಹಾಗೇರಿ. Okay okay okay. ಅವರ ಹೆಸರು
ಶ್ರೀನಿವಾಸ ಅಯ್ಯಂಗಾರು ಹೊಸಳ್ಳಿ, ಮತ್ತೆ ನಮ್ಮ ಶ್ರೀ ಪೋಸ್ಟ್ ಮಾಸ್ಟರ್ ಶ್ರೀನಿವಾಸ ಅಯ್ಯಂಗಾರು, ಜನಕುಟ್ಟಿ ಶೀನಪ್ಪಮ್ಮ ಅವರು ಹಿಂದೆ ಸಂಘ ಕಟ್ಟಿ ಅದನ್ನ ಒಂದು ಅಭಿವೃದ್ಧಿ ಮಾಡಿ ನಮಗೆ ಅದನ್ನ ನಡ್ಸ್ಕೊ ಹೋಗಿ ಅಂತ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ.
ಶ್ರೀ.
ಅವ್ರು ಎಲ್ಲದಕ್ಕೂ ಸಹಕಾರ ಕೊಟ್ಟು ಈ ಸಂಘ ಬೆಳೆಯೋದಕ್ಕೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮಗೆ.
ಧನ್ಯವಾದಗಳು.
ಬಹಳ ಸ್ಫೂರ್ತಿಯಾಗಿದ್ದಾರೆ ನಮಗೆ ಎಲ್ಲಾ ವಿಷಯದಲ್ಲೂ.
ಧನ್ಯ ಆಡಿ ಭಾಳ ಭಾಳ ಸಂತ ಸಂತೋಷವಾದ ವಿಷಯ. ಧನ್ಯ ಧನ್ಯವಾದಗಳು
ಸಮಯ ಕೊಟ್ಕೊಂಡು ಮಾಡ್ತಾ ಇದ್ದಾರೆ ಅವ್ರ ಮಾರ್ಗದರ್ಶನದಲ್ಲಿ.
ಧನ್ಯವಾದಗಳು ಮಾಮ. ಒಂದು ಸೆಕೆಂಡ್ ಒಂದು ಸೆಕೆಂಡ್. ಹಾಗೆ ನೋಡಿ, ಈ ಕಡೆ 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 ನೋಡಿ. ಓಕೆ ಓಕೆ. ಈ ಕಡೆ ನೋಡಿ, ಈ ಕಡೆ, ಈ ಕಡೆ ನೋಡಿ. ಎಲ್ಲ ದೇವಸ್ಥಾನಕ್ಕೆ ಬಂದಿದ್ದೀರಿ ದೇವ್ರ ದರ್ಶನ ಮಾಡೋಕ್ಕೆ. ಎಲ್ಲ ನೋಡಿ, ಅದ್ಭುತ ಅದ್ಭುತ. ಅಗೇರಿ ಮಮ್ಮ, ಅಗೇರಿ ಅಗೇರಿ ಅಗೇರಿ.
Thank you, thank you. ಹಾಗೆ ಇರಿ, ಹಾಗೆ ಇರಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಹಾಗೆ ಇರಿ. ಎಷ್ಟು ಮಮ್ಮ ವಯಸ್ಸು? ಹಾಂ, ಎಂಬತ್ತಾರು ವರ್ಷ ದೇವರ ದರ್ಶನ ಮಾಡಲು ಬಂದಿದ್ದಾರೆ. ಎಂಬತ್ತಾರು ವರ್ಷ ದೇವರ ದರ್ಶನ ಮಾಡಲು ಬಂದಿದ್ದಾರೆ. ಬಹಳ ಧನ್ಯವಾದ, ಧನ್ಯವಾದ. ಹಾಗೇ ಇರಿ. ಮೋಹನ್ ಅವರು ಮಾದಿಹಳ್ಳಿ ರಥೋತ್ಸವಕ್ಕೆ ಬಂದಿದ್ದಾರೆ. ಬಹಳ ಬ್ಯುಸಿಯಲ್ಲಿದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ಬನ್ನಿ. Okay okay. Madihalli Shri Lakshmi Soumyakeshava ಸ್ವಾಮಿಯವರ ಬ್ರಹ್ಮರಥೋತ್ಸವಕ್ಕೆ ಎಲ್ಲರೂ ಬಂದು ಆನಂದ ಪಡುತ್ತಿದ್ದಾರೆ ನೋಡಿ. ಮತ್ತು ಬ್ರಹ್ಮರಥೋತ್ಸವ ಯಾವಾಗ ನಡೀತದೆ, ಭಗವಂತ ರಥದ ಮೇಲೆ ಕುರಿತು ನಮ್ಮ ಮನೆಗೆ ಯಾವಾಗ ಬರುತ್ತಾನೆ, ಯಾವಾಗ ಬರುತ್ತಾನೆ ಎಂದು ಇವರೆಲ್ಲ ಕಾಯುತ್ತಿದ್ದಾರೆ ನೋಡಿ. ಇವರಿಗೆಲ್ಲ ಅನಂತ ಅನಂತ ಧನ್ಯವಾದಗಳು. ಯೂಟ್ಯೂಬ್ ಮಾಮ ಧನ್ಯವಾದ, ಧನ್ಯವಾದ. ಬನ್ನಿ ಬನ್ನಿ, ಧನ್ಯವಾದ, ಧನ್ಯವಾದ. ತಮ್ಮ ಹೆಸರು?
ಕೇಶವ್.
ಕೇಶವ್. ತಮ್ಮ ಹೆಸರು? ಮಾದಿಹಳ್ಳಿ ರಥೋತ್ಸವಕ್ಕೆ ಬಂದಿದ್ದೀರಿ. ತಾವಿರೋ ಸ್ಥಳ? ತಾವಿರೋ ಸ್ಥಳ
ನಾವು ಮಾದಿಹಳ್ಳಿಯವರೇ ನಾವು.
ಮಾದಿಹಳ್ಳಿನೇ? ಅದೇ ಇರೋ ಸ್ಥಳ ಬೆಂಗ್ ಬೆಂಗಳೂರು ಡ್ಯೂಟಿ ಮಾಡ್ತಿದ್ದೀರಿ.
ಬೆಂಗಳೂರು, ಬೆಂಗಳೂರು.
ಯೂಟ್ಯೂಬ್ ಮಾಮ ಹುಲಿಕಲ್ ಚಾನಲ್ ನೋಡಿದ್ದೀರಾ?
ಹಾ, ನೋಡಿದೀವಿ.
ಹೇಗೆ ಬರ್ತಾ ಇದೆ ಸರ್?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಯಾವ್ದು ನೋಡಿದ್ದೀರಿ?
ನೀವು ಪ್ರತಿ ವರ್ಷ ಮಾಡ್ತಿದ್ದೀರಿ, ಬೈಲಲ್ಲಿ ಮಾಡಿದೀರಿ, ನೋಡಿದೀವಿ. ಹೋದ ವರ್ಷ ಹೋದ ವರ್ಷ ಮಾಡಿದ್ರಿ, ನೋಡಿದೀವಿ. ಪ್ರತಿ ವರ್ಷ ನಿಮ್ದು ನೋಡಿದೀವಿ.
ಮಗ್ಗದ್ ನೋಡಿದ್ರಾ? ಮಗ್ಗದ ಹೇಗೆ ಬಂದಿದೆ?
ಬಂದಿನಲ್ಲ.
ಆ, ಅಲ್ಲ, ನಿಮ್ಮ ಯೂಟ್ಯೂಬಲ್ಲಿ ನೋಡಿದ್ರಾ ಅಂತ.
ಹೌದು.
ಓಕೆ ಓಕೆ ಸರ್, ಧನ್ಯವಾದಗಳು ಸರ್.
Thank you.
ಧನ್ಯವಾದ. ಮಾತಾಡಿ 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 ಮಾತಾಡಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಎಲ್ಲ ಈ ಸ್ವಲ್ಪ ಈ ಕಡೆ ಬಂದ್ಬಿಡಿ ಎಲ್ಲ.
ಮಾಮಂಗೆ ಜೈ.
ಈ ಕಡೆ ಈ ಕಡೆ ಈ ಕಡೆ. ಕೊಂಚ ಮಾದಿಹಳ್ಳಿ ಶ್ರೀ ಲಕ್ಷ್ಮೀ ಸ್ವಾ ಕೇಶವ ಸ್ವಾಮಿಯವರ ಬ್ರಹ್ಮರಥೋತ್ಸವಕ್ಕೆ ಎಲ್ಲರೂ ಬಂದಿದ್ದಾರೆ. ಭಗವಂತ ರಥದ ಮೇಲೆ ಕುಳಿತು ನಮ್ಮ ಮುನ್ ನಮ್ಮ ಮನೆಯ ಮುಂದೆ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಎಂದು ಕಾಯುತ್ತಿದ್ದಾರೆ. ನೋಡಿ ಅವರ ಹಸನ್ಮುಖಿ. ಇಂಥ ಹಸನ್ಮುಖಿಯನ್ನು ನಾವು ನೋಡಬೇಕಾದ್ರೆ ಪರಮಾನಂದ. ಹಾಗೆ ಹಾಗೆ
ಅವಾರ್ಡು.
ಹಾಗೆ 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 ಹಾಗೆ. ಹಾ, ಓಕೆ ಓಕೆ ಓಕೆ, ಧನ್ಯವಾದಗಳು ಧನ್ಯವಾದಗಳು. ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ. ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ.
ವಿಶೇಷ
ಮೈಸೂರು ಮೈಸೂರು.
ಹಾ ಹಾ
ಓ, ನಮ್ಮ ಯೂಟ್ಯೂಬ್ ಮಾಮ ಕಾರ್ಯಕ್ರಮ ನೋಡಿದ್ದೀರಾ?
ಓ, ಚೆನ್ನಾಗಿದೆ ಮಾಮ, ನಿಮ್ ಕಾರ್ಯಕ್ರಮ ಎಲ್ಲ ನೋಡ್ತಾ ಇದೀವಿ, ಸಬ್ಸ್ಕ್ರೈಬ್ ಮಾಡಿದೀವಿ.
ಹಾ ನೋಡಿ, ಚೆನ್ನಾಗಿದೆ ಮಾಮ, ಫಸ್ಟ್ ಕ್ಲಾಸ್.
ಈ ವಾರದಲ್ಲೂ ಚೆನ್ನಾಗಿ ಹಾಕಿದೀವಿ.
ಹಿಂದೆಲ್ಲ ಚೆನ್ನಾಗಿ ಮಾಡಿದ್ರಲ್ಲ ಮಾಮ,
ಬಹಳ ಬಹಳ ಧನ್ಯವಾದಗಳು ಮಾಮ. ಹಾ,
ನೀವು ಇಷ್ಟು ಮಾಡ್ತೀರಲ್ಲ, ಅದೇ ಒಳ್ಳೆ ನಮ್ಗೆ.
ಓಕೆ ಮಾಮ.
ಓಕೆ, thank you.
ಮನೆಯಲ್ಲಿ ಕೂತ್ಕೊಂಡು ನೋಡೋರ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ. ವಯಸ್ಸಾದವ್ರಿಗಂತೂ ನಿಜವಾಗ್ಲೂ ಪುಣ್ಯ ಕಟ್ಕೊಳ್ತೀರಾ.
ಖಂಡಿತ ಖಂಡಿತ, thank you ಅಮ್ಮ, thank you.
Thank you ಮಾಮ, thank you.
ನಮಸ್ಕಾರ ನಮಸ್ಕಾರ. ಹ್ಯಾಕ್ ಕ್ಯಾಚ್ ಹಿಡಿದ್ಬಿಡಿ ನೋಡಿ, ಕ್ಯಾಚ್ ಕ್ಯಾಚ್ ಹೇಗೆ ಹಿಡಿದ್ವಿ. ಆಡ್ಸು ಆಡ್ಸಲ್ಲ, ಮತ್ತೆ ಆಡ್ಸಲ್ಲ ಆಡ್ಸಲ್ಲ. ಏ ಹೇ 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 ಏ, ಐತಾ ನಗು ಐತಾ ನಗು. ಆಯ್ತು, ಎಲ್ಲ ಬಂದಿದ್ದಾರೆ ಬ್ರಹ್ಮರಥೋತ್ಸವಕ್ಕೆ. ಏನು ಆನಂದ ಆನಂದ ನೋಡಿ. ಆ ಅದ್ಭುತ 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 ಅದ್ಭುತ. ಬಂದ ಸರಿ ಸರಿ ನೋಡಿ, ಅವರ ಮಗುನೂ ಸಹ ಕರ್ಕೊಂಬಂದಿದ್ದಾರೆ ನೋಡಿ. ಅವರ ಆನಂದ ನೋಡಿ, ಆನಂದ. ಅದ್ಭುತ ಅದ್ಭುತ ಅದ್ಭುತ. ನಮಸ್ಕಾರ ನಮಸ್ಕಾರ.
ಎಲ್ಲ ನೋಡ್ತಾ ಇದೀವಿ ವಿಡಿಯೋ.
ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ?
ಮೊನ್ನೆ ದೊಡ್ಡ ಮಗ್ಗೆ ಫುಲ್ ನೋಡಿದೀವಿ, ತುಂಬಾ ಚೆನ್ನಾಗಿದೆ.
ಯಾಕೆ ಬರ್ತಾ ಇದೆ? ತುಂಬ ಚೆನ್ನಾಗಿದೆ. ಅಮ್ಮ ನೀವು ನೋಡ್ತಾ ಇದ್ದೀರಾ?
ಬೆಂಗ್ಳೂರ್ ಬೆಂಗಳೂರಲ್ಲೇ ಕುತ್ಕೊಂಡು ಎಲ್ಲಾ ತೇರು ನೋಡ್ತಾ ಇದೀವಿ.
ಓ, ಭಾಳ ಭಾಳ ಸಂತೋಷವಾದ ವಿಷಯಗಳು. ಧನ್ಯವಾದ ಧನ್ಯವಾದ.
Thank you so much.
ತಿರುಗಿ ತಿರುಗಿ ಎಲ್ಲ ಬ್ರಹ್ಮರಥೋತ್ಸವಕ್ಕೆ ಬಂದಿದ್ದಾರೆ ನೋಡಿ. ಎಲ್ಲ ಆನಂದ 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 ಆನಂದ.
ಅದ್ಭುತ, ಎಂಥ ಅದ್ಭುತ! ನಾವುಗಳು ಯುವಕರು ನಲವತ್ತೈದು ವರ್ಷದಿಂದ ಅಯ್ಯೋ ಅರವತ್ತು ವರ್ಷದೊಳಗೆ ಬೆನ್ನು ನೋವು, ಕೈ ನೋವು, ಕಾಲು ನೋವು, ಅಯ್ಯೋ ಸುಸ್ತು, ಬೇಜಾರು ಎಂದು ದೇವಸ್ಥಾನಕ್ಕೆ ಬರುವುದಿಲ್ಲ. ಆದರೆ ಈ ನೋಡಿ, ತಾಯಿಯವರಿಗೆ ತೊಂಬತ್ತು ವರ್ಷ, ಭಗವಂತನನ್ನ ನಾನು ನೋಡಲೇಬೇಕು ಎಂದು ಬರುತ್ತಿದ್ದಾರೆ. ಇವರು ಯಾರ ಸಹಾಯವೂ ಇಲ್ಲದೆ ನಡೆದುಕೊಂಡ ಬಂದ ದೃಶ್ಯವನ್ನ ನೋಡಿ ನಮಗೆ ಬಹಳ ಆಶ್ಚರ್ಯವಾಯಿತು. ಇವರೇ ದೇವರು, ನಡೆದಾಡುವ ದೇವರು ಎಂದರೆ ಇವರೇ ನೋಡಿ. ಆಕಸ್ಮಿಕವಾಗಿ ನಿಮಗೆ ಇವರ ದರ್ಶನವನ್ನ ಮಾಡಿದರೆ ಪರಮಾನಂದವಾಗಬಹುದು ನೋಡಿ. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ತೊಂಬತ್ತು ವರ್ಷದ ತಾಯಿಯನ್ನು ನೋಡಿ ಆಶ್ಚರ್ಯವಾಯಿತು.
ಹತ್ತು ವರ್ಷ ಏಜ್ ಆಗಿದೆ ಅಂತ ಅವರು ದೇವರ ದರ್ಶನ ಮಾಡಲು ಬಂದಿದ್ದಾರೆ ಎಂದರೆ ಅದ್ಭುತ, ಅದ್ಭುತ. ಇಂಥ ಸನ್ನಿವೇಶವನ್ನು ನಾವು ನೋಡಲು ನಮ್ಮ ಸೌಭಾಗ್ಯ. ತಮ್ಮ ಸ್ಥಳ?
ಇದೇ ಊರು.
ಮಾದಿಹಳ್ಳಿ. ನೀವು ಮಾದಿಹಳ್ಳಿ, ನೀವು ಮಾದಿಹಳ್ಳಿ. ನೀವು Youtube Mama Hullikal ವೀಕ್ಷಣೆ ಮಾಡಿದ್ದೀರಾ? ಚಾನಲ್ ನೋಡಿದ್ದೀರಾ? ಇಲ್ಲ. ಮನೆಗೆ ಹೋದ್ಮೇಲೆ ಮೊಬೈಲ್ ಎತ್ಕೊಳ್ಳಿ, Youtube Mama Hullikal ಅಂತ ಹೊಡೀರಿ, ವಿಡಿಯೋ ಬರ್ತದೆ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಆಮೇಲೆ ಮಾಡಿ. ಹಾಂ, ಧನ್ಯವಾದಗಳು ಮಾಮ, ಧನ್ಯವಾದ.